ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ indian constitution ಇದರಲ್ಲಿ ಮುಖ್ಯವಾದ ಪ್ರಶ್ನೆಗಳನ್ನು ಈಗಾಗಲೇ ತಿಳ್ಕೊಂಡಿದ್ದೇವೆ. ಈ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ನಾನಿವತ್ತು ಹೇಳ್ತಾ ಹೋಗ್ತೇನೆ. ಯಾವುದು ತುಂಬಾ ಮುಖ್ಯವಾಗಿದೆ ಆ ಪಾಯಿಂಟ್ಸ್ಗಳನ್ನು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇರುವಂಥದ್ದು, ಈ ಪಾಯಿಂಟ್ಸ್ ಬುಕ್ಕನ್ನು ಮಾಡಿದರೆ ಪರೀಕ್ಷೆ ಸಮಯದಲ್ಲಿ ನಮಗೆ ಓದಲಿಕ್ಕೆ ತುಂಬಾ ಸಹಾಯ ಆಗ್ತದೆ. ಈಗ ನೀವು ಸಮಯಾವಕಾಶ ಇದ್ದಾಗ ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡ್ರೆ ಒಮ್ಮೆ ಒಂದು ಹತ್ತು ನಿಮಿಷಗಳ ಕಾಲ, ಅರ್ಧ ಗಂಟೆಗಳ ಕಾಲ ಪಾಯಿಂಟ್ಸನ್ನು ಬರೀಲಿಕ್ಕೆ ಸಮಯ ಹೋಗ್ತದೆ. ಈಗಲೇ ಎರಡು ಮೂರು ತಿಂಗಳಿರುವ ಮೊದಲೇ ನಾವು ಕಲ್ತಿಟ್ಟರೂ ಕೂಡ ಏನಾಗ್ತದೆ ಅಂದರೆ ಪರೀಕ್ಷೆ ಸಮಯದಲ್ಲೆಲ್ಲ ಮರ್ತೋಗ್ತದೆ. ಅದಕ್ಕಿಂತ ನಾವು ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಂಡು ಪರೀಕ್ಷೆಗೆ ಹತ್ತಿರ ಬರುವಂಥ ಸಂದರ್ಭದಲ್ಲಿ ಎಲ್ಲವನ್ನು ಮತ್ತೊಮ್ಮೆ ಕಲಿಯುವಂಥದ್ದು, ಓದುವಂಥದ್ದನ್ನು ಮಾಡಿದರೆ ತುಂಬಾ ಸುಲಭ ಆಗ್ತಾ ಹೋಗ್ತದೆ. ಇವತ್ತು ನೀವು ಆರಂಭದಿಂದ ಪ್ರತಿಯೊಂದು ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡು ಅದಕ್ಕೆ ಪಾಯಿಂಟ್ಸ್ಗಳನ್ನು ಬರೆಯಿರಿ. ಪಾಯಿಂಟ್ಸ್ ಬುಕ್ ಅಂತ ಮಾಡ್ಕೊಳ್ಳಿ, ಇಲ್ಲ ಅಂತಾದರೆ ಒಂದು ಪೇಪರ್ನಲ್ಲಿ, ಖಾಲಿ ಪೇಪರಲ್ಲಿ ಕೂಡ ಆ ಒಂದು ಪ್ರಶ್ನೆ ಬರೆದು ಅದಕ್ಕೆ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ಅಂತ ನೀವು ಹೆಚ್ಚು ಖರ್ಚು ಮಾಡಬೇಕಂತ ಇಲ್ಲ. ನಿಮಗೆ ಈ ಹತ್ತು ರೂಪಾಯಿಯ ಒಂದು ರಫ್ ಬುಕ್ ಅಂತ ಸಿಗ್ತದೆ ನೋಡಿ, ಈ ರೀತಿಯಾದ ರಫ್ ಬುಕ್ಗಳು, ರಫ್ ಬುಕ್ ಸಿಗ್ತದೆ ನೋಡಿ ಈ ರೀತಿಯಾಗಿ ಎ ಫೋರ್ ಶೀಟಲ್ಲಿ, ಮತ್ತು ಹತ್ತು ರೂಪಾಯಿಗೆ ಸಿಗ್ತದೆ ಅದು. ಅದನ್ನು ನೀವು ತಗೊಳ್ಳಿ, ಅದರಲ್ಲಿ ಪಾಯಿಂಟ್ಸ್ ಬುಕ್ ಮಾಡಿ. ಒಂದೊಂದು ಸಬ್ಜೆಕ್ಟಿಗೂ ಒಂದೊಂದು ಬುಕ್ ಮಾಡಿಕೊಂಡಿದ್ರೆ ಅಂತಾದರೆ ನಿಮಗೆ ಆರು ವಿಷಯ ಇರುವಂಥದ್ದು ಅರುವತ್ತು ರೂಪಾಯಿಯಲ್ಲಿ ನಿಮಗೆ ಪಾಯಿಂಟ್ಸ್ ಬುಕ್ ಮಾಡ್ಕೊಳ್ಬೋದು. ಅಥವಾ ಒಂದೇ ಪುಸ್ತಕದಲ್ಲಿ ಎರಡು ಪಾರ್ಟ್ಗಳನ್ನು ಮಾಡಿ ಒಂದೊಂದು ಎರಡೆರಡು ಸಬ್ಜೆಕ್ಟಿಗೆ ಒಂದೊಂದು ಬುಕ್ಸ್ ಆದರೂ ಮಾಡ್ಕೊಳ್ಬೋದು. ಚಿಕ್ಕದಾಗಿ ಬರ್ಕೊಂಡ್ರೆ ಸಾಕು, ದೊಡ್ಡ ಒಂದು ಪೇಜಲ್ಲಿ ಒಂದು ಪ್ರಶ್ನೆ ಮಾತ್ರ ಇರುವಂಥದ್ದು ಅಂತ ಮಾಡಬೇಕು ಅಂತಲ್ಲ, ಚಿಕ್ಕದಾಗಿ. ಈಗ ಸಂವಿಧಾನದ ಮೊದಲನೇ ಒಂದು ಪ್ರಶ್ನೆ ಸಂವಿಧಾನದ ಪ್ರಾಮುಖ್ಯತೆ ಅಂತ ಬರ್ಕೊಳ್ಳಿ. ಸಂವಿಧಾನದ ಪ್ರಾಮುಖ್ಯತೆಯಲ್ಲಿ ಬರುವಂಥ ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೇನೆ. ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ನಂತರ ನೀವು ಕೂಡ ನನ್ನ ಜೊತೆಗೆ ಪಾಯಿಂಟ್ಸ್ಗಳನ್ನು ಹೇಳ್ಕೊಳ್ಳಿ, ಅದನ್ನು ರಿಪೀಟ್ ಮಾಡಿ. ಆ ಪಾಯಿಂಟ್ಸ್ಗಳನ್ನು ಪದೇ ಪದೇ ಹೇಳಿದರೆ ಆ ಪಾಯಿಂಟ್ಸ್ ನೆನಪಲ್ಲಿರ್ತದೆ. ಸಂವಿಧಾನದ ಮಹತ್ವ, ಸಂವಿಧಾನದ ಪ್ರಾಮುಖ್ಯತೆಯಲ್ಲಿ ಪಾಯಿಂಟ್ ನಂಬರ್ ಒಂದು, ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಮೊದಲ ಪಾಯಿಂಟ್ ಏನು? ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸಾಧಿಸ್ತದೆ. ಇನ್ನೊಮ್ಮೆ ಹೇಳಿ, ಏನು ಮಾಡ್ತದೆ ಅದು? ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸ್ತದೆ. ಎರಡನೇ ಪಾಯಿಂಟ್, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಏನು ಮಾಡ್ತದೆ? ಪ್ರಜೆಗಳ ಹಕ್ಕುಗಳನ್ನು ಸ್ವಾತಂತ್ರ್ಯವನ್ನು ರಕ್ಷಿಸ್ತದೆ. ಮೂರನೇ ಪಾಯಿಂಟ್, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸ್ತದೆ. ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸ್ತದೆ. ನಾಲ್ಕನೇ ಪಾಯಿಂಟ್, ಸರಕಾರವು ಸುಸೂತ್ರವಾಗಿ ನಡೆಯುವಂತೆ ಮಾಡ್ತದೆ. ಸರಕಾರವು ಸುಸೂತ್ರವಾಗಿ ನಡೆಯುವಂತೆ ಮಾಡ್ತದೆ. ಇದರಲ್ಲಿ ನಾವು ಹೆಚ್ಚು ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಬೋದು. ಸರಕಾರವು ಶಾಂತಿಯುತವಾಗಿ ನಡೆಸಿಕೊಂಡು ಹೋಗ್ತದೆ. ಸಂವಿಧಾನದ ನಿಯಮಕ್ಕನುಗುಣವಾಗಿ ಅನುಸಾರವಾಗಿ ಕಾರ್ಯ ಮಾಡುವಂತೆ ಮಾಡ್ತದೆ. ಅದರಲ್ಲಿ ಮೂರು ಪಾಯಿಂಟ್ಸನ್ನು ತಗೊಳ್ಳಿ. ಒಂದು, ಸರಕಾರವು ಸುಸೂತ್ರವಾಗಿ ಮಾಡುವಂತೆ ಸುಸೂತ್ರವಾಗಿ ನಿರ್ವಹಿಸುವಂತೆ ಮಾಡ್ತದೆ. ಸರಕಾರವು ಶಾಂತಿಯುತವಾಗಿ ನಿರ್ವಹಿಸುವಂತೆ ಮಾಡ್ತದೆ. ಸರಕಾರವು ಸಂವಿಧಾನದ ನಿಯಮಗಳಿಗನುಸಾರವಾಗಿ ಕಾರ್ಯವನ್ನು ಮಾಡುವಂತೆ ಮಾಡ್ತದೆ. ನಂತರದ ಪಾಯಿಂಟ್, ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಯಾವುದು? ಆಡಳಿತ ಯಂತ್ರವು ಸಂವಿಧಾನದ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಕೊನೆಯ ಪಾಯಿಂಟ್, ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸ್ತದೆ. ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ. ಸಂವಿಧಾನ ಏನು ಮಾಡ್ತದೆ? ಸಂವಿಧಾನವು ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸಿ ಏನು ಮಾಡ್ತದೆ? ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರ ಸ್ಥಾಪನೆಗೆ ಸಹಕಾರಿಯಾಗಿದೆ. ಈ ರೀತಿಯಾಗಿ ಪಾಯಿಂಟ್ಸನ್ನು ಬರ್ಕೊಳ್ಳಿ. ಇನ್ನೊಮ್ಮೆ ಪಾಯಿಂಟ್ಸನ್ನು ಹೇಳ್ತೇನೆ. ಸಂವಿಧಾನದ ಪ್ರಾಮುಖ್ಯತೆ, ಇದನ್ನು ಸಂಪೂರ್ಣವಾದ ವಿಶ್ಲೇಷಣೆ ವಿವರಣೆಯನ್ನು ನಾನು ಹಳೆಯ ವಿಡಿಯೋದಲ್ಲಿ ಇದರ ವಿವರಣೆಯನ್ನು ಸಂಪೂರ್ಣವಾಗಿ ಕೊಟ್ಟಿದ್ದೇನೆ, ನೀವು ಅದನ್ನು ನೋಡಿಕೊಳ್ಳಿ. ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ ಸಂವಿಧಾನದ ಮಹತ್ವ ಪ್ರಾಮುಖ್ಯತೆ. ಇವಾಗ ಪಾಯಿಂಟ್ಸನ್ನು ಮಾತ್ರ ನಾನು ಹೇಳುವಂಥದ್ದು, ಅಂದರೆ ಈಗ ಪಾಯಿಂಟ್ಸ್ ಬುಕ್ ಮಾಡಲಿಕ್ಕೆ ನಾವು ತಯಾರಿಯನ್ನು ಮಾಡುವಂಥದ್ದು, ಕೀ ಪಾಯಿಂಟ್ಸ್ ಅಂತ ಕೇಳಿದ್ದೀರಿ, ಆ ಪಾಯಿಂಟ್ಸ್ಗಳನ್ನು ಮಾಡುವಂಥದ್ದು. ನಾನು ಪಾಯಿಂಟ್ಸ್ಗಳನ್ನು ಹೇಳ್ತೇನೆ, ನೀವು ಬರಿತಾ ಹೋಗಿ. ಇನ್ನೊಮ್ಮೆ ಪಾಯಿಂಟ್ಸ್ಗಳನ್ನು ಹೇಳ್ತೇನೆ ನೋಡಿ. ಸಂವಿಧಾನದ ಮಹತ್ವ ಅಥವಾ ಪ್ರಾಮುಖ್ಯತೆ. ಸಂವಿಧಾನ ಸರಕಾರದ ನಿರಂಕುಶಾಧಿಕಾರವನ್ನು ತಡೆಗಟ್ಟಿ ಕಾನೂನು ಆಧಿಪತ್ಯವನ್ನು ಸ್ಥಾಪಿಸುತ್ತದೆ. ಎರಡು, ಪ್ರಜೆಗಳ ಹಕ್ಕುಗಳು ಸ್ವಾತಂತ್ರ್ಯವನ್ನು ರಕ್ಷಿಸುತ್ತದೆ. ಮೂರು, ರಾಜ್ಯದ ಪರಮಾಧಿಕಾರದ ಚಲಾವಣೆಯ ವಿಧಾನವನ್ನು ನಿರ್ಧರಿಸುತ್ತದೆ. ನಾಲ್ಕು, ಸರಕಾರವು ಸುಸೂತ್ರವಾಗಿ ನಿರ್ವಹಿಸುವಂತೆ ಮಾಡ್ತದೆ. ಐದು, ಶಾಂತಿಯುತವಾಗಿ ಸರಕಾರ ನಿರ್ವಹಿಸುವಂತೆ ಮಾಡ್ತದೆ. ಆರು, ಸರಕಾರವು ಸಂವಿಧಾನದ ನಿಯಮಗಳಿಗನುಸಾರವಾಗಿ ಕಾರ್ಯ ಮಾಡುವಂತೆ ಮಾಡುತ್ತದೆ. ಏಳು, ಆಡಳಿತ ಯಂತ್ರವು ಸಂವಿಧಾನ ನಿಯಮಕ್ಕನುಗುಣವಾಗಿ ನಡೆಯಲು ಸಹಾಯಕವಾಗಿದೆ. ಎಂಟು, ಸಂವಿಧಾನವು ಅರಾಜಕತೆಯನ್ನು ಹೋಗಲಾಡಿಸ್ತದೆ. ಸಂವಿಧಾನವು ದೇಶದಲ್ಲಿ ವ್ಯವಸ್ಥಿತವಾದ ಸರಕಾರದ ಸ್ಥಾಪನೆಗೆ ಸಹಕಾರಿಯಾಗಿದೆ. ಒಟ್ಟು ಒಂಬತ್ತು ಪಾಯಿಂಟ್ಸ್ಗಳು ನಮಗಿಲ್ಲಿ ಸಿಗ್ತದೆ. ನಾವು ಆ ರೀತಿ ಜಾಸ್ತಿ ಪಾಯಿಂಟ್ಸ್ಗಳನ್ನು ಮಾಡಿ ಬರೆಯೋದ್ರಿಂದ ಏನಾಗ್ತದೆ ಅಂದರೆ ನಮಗೆ ಹೆಚ್ಚು ಪುಟಗಳು ಬರೀಲಿಕ್ಕೆ ಸಹಾಯ ಆಗ್ತದೆ. ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಕೂಡ ಬರಿಬೇಕು. ಹಾಗೆಯೇ ಹದಿನೈದು ಅಂಕಕ್ಕೆ ಬಂದಾಗ ನಾಲ್ಕರಿಂದ ಐದು ಪುಟದಷ್ಟಾದರೂ ಕೂಡ ನಾವು ಬರೀಬೇಕಾಗ್ತದೆ. ಇವಿಷ್ಟು ಸಂವಿಧಾನದ ಮಹತ್ವ ಪ್ರಾಮುಖ್ಯತೆಯಲ್ಲಿ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಇದಾದ ನಂತರ ಒಂದು ಮುಖ್ಯವಾದ ಪ್ರಶ್ನೆ ನಮಗೆ ಅಲ್ಲಿ ಬರುವಂಥದ್ದು ಯಾವುದು? ರಾಷ್ಟ್ರೀಯ ಭಾವೈಕ್ಯತೆ. ನೋಡಿ, ರಾಷ್ಟ್ರೀಯ ಭಾವೈಕ್ಯತೆ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ. ಈ ರಾಷ್ಟ್ರೀಯ ಭಾವೈಕ್ಯತೆ ಬರುವಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಎನ್ನುವಂಥದ್ದನ್ನು ನಾವು ಪಾಯಿಂಟ್ಸ್ ಬರಿಬೇಕು. ಸ ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ಬರೆದು ನಂತರ ಅಲ್ಲಿ ಏನು ಮಾಡ್ತಾರೆ ಅಂದರೆ ರಾಷ್ಟ್ರೀಯ ಭಾವೈಕ್ಯತೆ ಬಗ್ಗೆ ವಿವರಿಸಿ ಅಂತ ಹೇಳಿದ ಕೂಡಲೇ ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ಬರೆದು ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿರುವ ಸಮಸ್ಯೆಗಳನ್ನು ಬರಿಬೇಕು. ಅದರ ಜೊತೆಗೆ ಅದಕ್ಕಿರುವಂತಹ ಪರಿಹಾರಗಳನ್ನು ಕೂಡ ನಾವು ಬರಿಬೇಕಾಗ್ತದೆ. ನಾನು ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ರಾಷ್ಟ್ರೀಯ ಭಾವೈಕ್ಯತೆ ಅಂತ ಬರ್ಕೊಳ್ಳಿ. ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿ ಉಂಟಾಗುವಂಥ ಸಮಸ್ಯೆಗಳು ಬರೀರಿ. ಅದಕ್ಕೆ ಪಾಯಿಂಟ್ಸ್ ಬರೆದ ನಂತರ ಪರಿಹಾರಗಳು ಅಂತ ಸಣ್ಣದಾಗಿ ಬರೆದು ಅದಕ್ಕೂ ಕೂಡ ಪಾಯಿಂಟ್ಸನ್ನು ಬರೆಯುವ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲಿರುವಂಥ ಸಮಸ್ಯೆಗಳು ಒಂದು ರಾಜಕೀಯ ಸಮಸ್ಯೆಗಳು, ಒಂದು ರಾಜಕೀಯ ಸಮಸ್ಯೆಗಳು, ಎರಡು ಆರ್ಥಿಕ ಸಮಸ್ಯೆಗಳು, ಎರಡು ಆರ್ಥಿಕ ಸಮಸ್ಯೆಗಳು, ಮೂರು ಸಾಮಾಜಿಕ ಸಮಸ್ಯೆಗಳು, ಮೂರು ಸಾಮಾಜಿಕ ಸಮಸ್ಯೆಗಳು, ನಾಲ್ಕು ಸಾಂಸ್ಕೃತಿಕ ಸಮಸ್ಯೆಗಳು, ನಾಲ್ಕು ಸಾಂಸ್ಕೃತಿಕ ಸಮಸ್ಯೆಗಳು, ಐದು ಮಾನಸಿಕ ಸಮಸ್ಯೆಗಳು, ಐದು ಮಾನಸಿಕ ಸಮಸ್ಯೆಗಳು. ಇದು ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲಿಕ್ಕಿರುವಂಥ ಸಮಸ್ಯೆಗಳು. ಇನ್ನೊಮ್ಮೆ ಪಾಯಿಂಟ್ಸ್ ಹೇಳ್ತೇನೆ. ರಾಜಕೀಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಸಾಂಸ್ಕೃತಿಕ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು. ಇದಕ್ಕೆ ಏನು ಪರಿಹಾರ ಮಾಡುವಂಥದ್ದು? ಪರಿಹಾರ ಮಾಡುವಂಥದ್ದು ಏನು ಅಂದರೆ, ಒಂದು ರಾಷ್ಟ್ರೀಯ ಭದ್ರತೆಗೆ ಇರುವ ಅಪಾಯಗಳನ್ನು ತಡೆಗಟ್ಟಬೇಕು. ರಾಜಕೀಯ ಪಕ್ಷಗಳು, ಸ್ವಯಂ ಸೇವಾ ಸಂಘಟನೆಗಳು, ನಾಗರಿಕ ಸಮಿತಿಗಳು, ಪತ್ರಿಕೆಯ ನಾಯಕರುಗಳು, ಅದರ ಬಗ್ಗೆ ಕಾಳಜಿ ಇರುವವರೆಲ್ಲ ಒಟ್ಟುಗೂಡಿ ನಿರ್ಮೂಲನೆ ಮಾಡುವಂಥದ್ದು. ಅದಕ್ಕೆ ಅಪಾಯಗಳನ್ನು ತಡೆಗಟ್ಟಬೇಕು. ಶಾಂತಿ ಸಹನೆ ಜೊತೆಗೆ ಜನತೆಯಲ್ಲಿ ತಿಳುವಳಿಕೆ ಮೂಡಿಸಬೇಕು. ಆಮೇಲೆ ಈ ಒಂದು ಜಗಳಕ್ಕೆ ಕಾರಣವಾಗುವಂಥ ಕೆಲವೊಂದು ಗುಂಪುಗಳನ್ನು ಆದಷ್ಟು ದೂರವಿಡಬೇಕು. ಎಲ್ಲ ಭಾಷೆ, ಪ್ರಾಂತ್ಯ, ಜನಾಂಗ, ಸಂಸ್ಕೃತಿ ಸಹಬಾಳ್ವೆಯಲ್ಲಿ ಜೀವನ ಮಾಡಬೇಕು ಎನ್ನುವಂಥದ್ದು ಮನವರಿಕೆ ಮಾಡಿಕೊಡಬೇಕು. ಸರಕಾರಕ್ಕೆ ಅದಕ್ಕೆ ತಕ್ಕಂತಹ ಒಂದು ಯಾವುದಾದರೂ ಒಂದು ಉತ್ತಮ ಕೆಲಸಗಳನ್ನು, ಅದು ಹತೋಟಿಗೆ ತರುವಂಥ ಕೆಲಸಗಳನ್ನು ಮಾಡಬೇಕು. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸಲಿಕ್ಕೆ ಸರಕಾರ ಮಾತ್ರ ಅಲ್ಲ, ಅದಕ್ಕೆ ಇಡೀ ಜನತೆಯ ಸರ ಸಹಕಾರವನ್ನು ನೀಡಬೇಕು. ಎಲ್ಲ ವಿವಿಧ ಕಾರ್ಯಕ್ರಮ ಬರ್ತಾ ಇದೆಯಲ್ಲ, ಅದಕ್ಕೆ ಜನರಿಗೆ ಮನ ಮುಟ್ಟುವ ರೀತಿಯಲ್ಲಿ ಅವರಿಗೆ ಅದನ್ನು ತಿಳಿಸ್ಕೊಡಬೇಕು. ಶಾಂತಿ ಮತ್ತು ಸಹನೆಯ ಬಗ್ಗೆ ಜನರಲ್ಲಿ ತಿಳುವಳಿಕೆ ಮೂಡಿಸಬೇಕು. ಧಾರ್ಮಿಕ ವಿಷ ಬೀಜವನ್ನು ಬಿತ್ತುವಂತಹ ಶಕ್ತಿಗಳನ್ನು ಏನು ಮಾಡಬೇಕು, ಸಮಾಜದಿಂದ ದೂರ ಇಡುವಲ್ಲಿ ದು ಯತ್ನಿಸಬೇಕು. ಇವಿಷ್ಟು ನಮ್ಮ ರಾಷ್ಟ್ರೀಯ ಭಾವೈಕ್ಯತೆಗೆ ಸಮಸ್ಯೆ ಉಂಟಾದಾಗ ಮಾಡಬೇಕಾದಂತಹ ಪರಿಹಾರೋಪಾಯಗಳು. ಇವಿಷ್ಟು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಬಂದಾಗ ನೀವು ಬರಿಬೇಕಾಗ್ತದೆ. ಅದರ ಪಾಯಿಂಟ್ಸನ್ನು ಬರ್ಕೊಳ್ಳಿ. ರಾಷ್ಟ್ರೀಯ ಭಾವೈಕ್ಯತೆ ಅಂತ ಹಾಕಿ, ರಾಷ್ಟ್ರೀಯ ಭಾವೈಕ್ಯ ಸಮಸ್ಯೆಗಳು ಮತ್ತು ಪರಿಹಾರಗಳು ಅಂತ ಹಾಕಿ ಬರೆಯಿರಿ. ಇದಿಷ್ಟು ನಮ್ಮ ಘಟಕ ಒಂದು ಮತ್ತು ಘಟಕ ಎರಡರಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆಗಳು, ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು ಅಂತ ಹೇಳ್ಬೋದು. ಇನ್ನೊಂದು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವತ್ತೂ ಕೇಳುವಂಥದ್ದು, ಈಗ ನೀವು ಪ್ರಥಮ ಬಿ ಎ ಸಂವಿಧಾನ, ಭಾರತ ಸಂವಿಧಾನ ಇರ್ಬೋದು, ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಅಥವಾ ದ್ವಿತೀಯ ಬಿ ಎಗೆ ಬಂದಾಗ, ತೃತೀಯ ಬಿ ಎಗೆ ಬಂದಾಗಲೂ ಕೂಡ ಒಂದು ಯಾವಾಗಲೂ ಇರುವಂತಹ ಒಂದು ಪ್ರಶ್ನೆ ಅಂದರೆ ಸಂವಿಧಾನದ ಲಕ್ಷಣಗಳು. ಸಂವಿಧಾನದ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಸಂವಿಧಾನದ ಲಕ್ಷಣವನ್ನು ಬರ್ಕೊಳ್ಳಿ. ಒಮ್ಮೆ ಪಾಯಿಂಟ್ಸನ್ನು ಹೇಳ್ತೇನೆ, ನೀವು ಕೂಡ ನೀವು ಬಾಯಲ್ಲಿ ಆ ಪಾಯಿಂಟ್ಸನ್ನು ಹೇಳ್ತಾ ಹೇಳ್ತಾ ಪಾಯಿಂಟ್ಸನ್ನು ಬರೆಯಿರಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸಂವಿಧಾನದ ಲಕ್ಷಣ ಅಂತ ಹೇಳಿ ಬರೆದು ಅದಕ್ಕೆ ಹದಿನಾಲ್ಕು ಪಾಯಿಂಟ್ಸ್ಗಳನ್ನು ಬರೀಬೇಕು. ಆ ಪಾಯಿಂಟ್ಸ್ಗಳನ್ನು ನಾನು ಹೇಳ್ತಾ ಹೋಗ್ತೇನೆ ನೋಡಿ. ಲಿಖಿತ ಸಂವಿಧಾನ ಒಂದು, ಲಿಖಿತ ಸಂವಿಧಾನ. ಎರಡು, ನಮ್ಯ ಸಂವಿಧಾನ. ಎರಡು, ನಮ್ಯ ಸಂವಿಧಾನ. ಮೂರು, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಮೂರು, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ. ನಾಲ್ಕು, ಕಲ್ಯಾಣ ರಾಜ್ಯ. ನಾಲ್ಕು, ಕಲ್ಯಾಣ ರಾಜ್ಯ. ಐದು, ಸಂಯುಕ್ತ ಸರಕಾರ ಪದ್ಧತಿ. ಐದು, ಸಂಯುಕ್ತ ಸರಕಾರ ಪದ್ಧತಿ. ಆರು, ಸಂಸದೀಯ ಕಾರ್ಯಾಂಗ ಪದ್ಧತಿ. ಆರು, ಸಂಸದೀಯ ಕಾರ್ಯಾಂಗ ಪದ್ಧತಿ. ಏಳು, ಮೂಲಭೂತ ಹಕ್ಕುಗಳು. ಏಳು, ಮೂಲಭೂತ ಹಕ್ಕುಗಳು. ಎಂಟು, ರಾಜ್ಯನೀತಿಯ ನಿರ್ದೇಶಕ ತತ್ವಗಳು. ರಾಜ್ಯನೀತಿ ನಿರ್ದೇಶಕ ತತ್ವಗಳು. ಒಂಬತ್ತು, ಮೂಲಭೂತ ಕರ್ತವ್ಯಗಳು. ಒಂಬತ್ತು, ಮೂಲಭೂತ ಕರ್ತವ್ಯಗಳು. ಹತ್ತು, ಸ್ವತಂತ್ರ ನ್ಯಾಯಾಂಗ. ಹತ್ತು, ಸ್ವತಂತ್ರ ನ್ಯಾಯಾಂಗ. ಹನ್ನೊಂದು, ಏಕಪೌರತ್ವ.
ಹನ್ನೊಂದು ಏಕಪೌರತ್ವ, ಹನ್ನೆರಡು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಹನ್ನೆರಡು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಹದಿಮೂರು ಜಾತ್ಯತೀತ ರಾಷ್ಟ್ರ, ಹದಿಮೂರು ಜಾತ್ಯತೀತ ರಾಷ್ಟ್ರ, ಹದಿನಾಲ್ಕು ತುರ್ತು ಪರಿಸ್ಥಿತಿ, ಹದಿನಾಲ್ಕನೇ ಪಾಯಿಂಟ್ ತುರ್ತು ಪರಿಸ್ಥಿತಿ. ಇವಿಷ್ಟು ಸಂವಿಧಾನದ ಪ್ರಮುಖ ಲಕ್ಷಣಗಳಲ್ಲಿ ಬರುವಂಥ points ಗಳು. ಅದನ್ನು ನಾವು ವಿವರಿಸ್ತಾ ಹೋಗಬೇಕು. ಇನ್ನೊಮ್ಮೆ ಸಂವಿಧಾನ ಲಕ್ಷಣ points ಗಳನ್ನು ಹೇಳ್ತಾ ಹೋಗ್ತೇನೆ, ನೀವು ಬರೆದಂಥದ್ದನ್ನು ನೋಡಿಕೊಳ್ಳಿ, ಅದನ್ನು ನೀವು ಕೂಡ ರಿಪೀಟಾಗಿ ಹೇಳ್ಕೊಳ್ಳಿ. ಲಿಖಿತ ಸಂವಿಧಾನ, ನಮ್ಯ ಸಂವಿಧಾನ, ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ, ಕಲ್ಯಾಣ ರಾಜ್ಯ, ಸಂಯುಕ್ತ ಸರಕಾರ ಪದ್ಧತಿ, ಸಂಸದೀಯ ಕಾರ್ಯಾಂಗ ಪದ್ಧತಿ, ಮೂಲಭೂತ ಹಕ್ಕುಗಳು, ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಸ್ವತಂತ್ರ ನ್ಯಾಯಾಂಗ, ಏಕಪೌರತ್ವ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ, ಜಾತ್ಯತೀತ ರಾಷ್ಟ್ರ, ತುರ್ತು ಪರಿಸ್ಥಿತಿ. ಇವಿಷ್ಟು ಸಂವಿಧಾನದ ಪ್ರಮುಖ ಲಕ್ಷಣಗಳಲ್ಲಿ ಬರುವಂಥದ್ದು. ಸಂಯುಕ್ತ ಪದ್ಧತಿಯ ಲಕ್ಷಣಗಳು. ಸಂಯುಕ್ತ ಪದ್ಧತಿಯ ಲಕ್ಷಣಗಳು ಕೂಡ ಸಂವಿಧಾನ ಲಕ್ಷಣದ ರೀತಿಯಲ್ಲೇ ಇದೆ ನೋಡಿ. ಲಿಖಿತ ಸಂವಿಧಾನ, ಅಧಿಕಾರದ ವಿಭಜನೆ, ಸ್ವತಂತ್ರ ನ್ಯಾಯಾಂಗ, ಮೇಲ್ಮನೆ ಅಥವಾ ಎರಡನೆಯ ಸಭೆ, ಒಕ್ಕೂಟವನ್ನು ತ್ಯಜಿಸುವ ಹಕ್ಕು, ಸಂವಿಧಾನದ ಪಾರಮ್ಯತೆ ಪಾರ ಪಾರಮ್ಯತೆ. ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಆದರೂ ಕೂಡ ಒಮ್ಮೆ ನೋಡಿಕೊಂಡಿರುವಂಥದ್ದು. ಇನ್ನು ಮೂಲಭೂತ ಹಕ್ಕುಗಳು, ಯಾವುದೆಲ್ಲ ಮೂಲಭೂತ ಹಕ್ಕುಗಳಿದೆ ಬರ್ಕೊಳ್ಳಿ. ಮೂಲಭೂತ ಹಕ್ಕುಗಳು ಅಂತ ಬರೀರಿ, ಅದರಲ್ಲಿ ಪಾಯಿಂಟ್ಸನ್ನು ಬರೀರಿ. ಸ್ವಾತಂತ್ರ್ಯದ ಹಕ್ಕು ಮೊದಲನೇದು, ಸಮಾನತೆಯ ಹಕ್ಕನ್ನು ಬರೀರಿ. ಸ ಯಾವುದು ಕೂಡ ಬರಿಬೋದು, ಆದರೆ ಮೊದಲಿಗೆ ನಾವು ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಆಸ್ತಿಯ ಹಕ್ಕು ಇಲ್ಲ, ಈಗ ಆಸ್ತಿಯ ಹಕ್ಕನ್ನು ಸಂವಿಧಾನದಿಂದ ತೆಗೆದು ಹಾಕಿದ್ದಾರೆ, ಅದನ್ನು ತಿದ್ದುಪಡಿ ಮಾಡಿದ್ದಾರೆ, ಆದ್ದರಿಂದ ಆಸ್ತಿಯ ಹಕ್ಕು ಈಗ ಇಲ್ಲ. ಮೂಲಭೂತ ಹಕ್ಕುಗಳು ಇಷ್ಟು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ: ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧವಾದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕು, ಸಂವಿಧಾನ ಪರಿಹಾರೋಪಾಯದ ಹಕ್ಕು, ಸಂವಿಧಾನ ಪರಿಹಾರೋಪಾಯದ ಹಕ್ಕುಗಳು. ಇದು ನಮ್ಮ ಮೂಲಭೂತ ಹಕ್ಕುಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪ್ರತಿ ಬಾರಿ ಕೂಡ ಇದನ್ನು ಯಾವುದಾದ್ರೂ ಒಂದನ್ನು ಕೇಳಿಯೇ ಕೇಳ್ತಾರೆ. ಒಂದ ಮೂಲಭೂತ ಹಕ್ಕುಗಳು, ಒಂದ ಸಂವಿಧಾನದ ಲಕ್ಷಣಗಳು ಅಥವಾ ಮೂಲಭೂತ ಕರ್ತವ್ಯಗಳು. ಇದು ಯಾವುದಾದ್ರೂ ಒಂದು ನಿಮ್ಮ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರುವಂತಹ ಪ್ರಶ್ನೆ. ಆದ್ದರಿಂದ ಸ್ಕಿಪ್ ಮಾಡಬೇಡಿ, ಪಾಯಿಂಟ್ಸನ್ನು ಬರ್ಕೊಳ್ಳಿ, ಪಾಯಿಂಟ್ಸನ್ನು ತಿಳ್ಕೊಳ್ಳಿ, ಓದ್ಕೊಳ್ಳಿ ಸ್ನೇಹಿತರೆ. ಅರ್ಥ ಮಾಡಿಕೊಂಡ್ರೆ ಅದರ ವಿವರಣೆಯನ್ನು ಆರಾಮದಲ್ಲಿ ಬರಿತಾ ಹೋಗ್ಬೋದು. ಇನ್ನು ಮೂಲಭೂತ ಕರ್ತವ್ಯಗಳಿದೆ. ಆ ಮೂಲಭೂತ ಕರ್ತವ್ಯಗಳನ್ನು ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಹೇಳ್ತಾ ಹೋಗ್ತೇನೆ, ಅದನ್ನು ಬರ್ಕೊಳ್ಳಿ. ಮೂಲಭೂತ ಕರ್ತವ್ಯಗಳು: ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಮೊದಲ ಪಾಯಿಂಟ್, ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಎರಡನೇ ಪಾಯಿಂಟ್, ಸ್ವಾತಂತ್ರ್ಯ ಚಳವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಸ್ವತಂತ್ರ ಚಳುವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ಮೂರನೇ ಪಾಯಿಂಟ್, ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ನಾಲ್ಕನೇ ಪಾಯಿಂಟ್, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶದ ಸೇವೆಯನ್ನು ಮಾಡುವುದು. ಅಗತ್ಯ ಬಂದಾಗ ಏನು ಮಾಡಬೇಕು? ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡುವುದು. ಐದನೇ ಪಾಯಿಂಟ್, ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು. ಏನು ಮಾಡೋದು? ಎಲ್ಲರಲ್ಲಿಯೂ ಸಾಮರಸ್ಯ ಮತ್ತು ಸಹೋದರ ಭಾವನೆಯನ್ನು ಬೆಳೆಸುವುದು ಮತ್ತು ಮಹಿಳೆಯ ಗೌರವಕ್ಕೆ ಧಕ್ಕೆ ತರುವ ಆಚರಣೆಗಳನ್ನು ತ್ಯಜಿಸುವುದು. ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವ ಆಚರಣೆಗಳನ್ನು ತ್ಯಜಿಸುವುದು. ಆರನೇ ಪಾಯಿಂಟ್, ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. ಏಳನೇ ಪಾಯಿಂಟ್, ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಯನ್ನು ಪಡಿಸುವುದು. ಏನು ಅಭಿವೃದ್ಧಿಪಡಿಸುವುದು? ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ಎಂಟನೇ ಪಾಯಿಂಟ್, ವೈಜ್ಞಾನಿಕ ಹಾಗೂ ಮಾನವೀಯತೆಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ವೈಜ್ಞಾನಿಕ ಹಾಗೂ ಮಾನವೀಯತೆಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವುದು. ಒಂಬತ್ತನೇ ಪಾಯಿಂಟ್, ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಹಿಂಸಾ ಮಾರ್ಗವನ್ನು ಕೈಬಿಡುವುದು. ಹತ್ತನೇ ಪಾಯಿಂಟ್, ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಯಲ್ಲಿ ಪ್ರವೀಣ್ಯತೆಯನ್ನು ಪ್ರವೀಣತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು.
ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರವೀಣತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವುದು. ಹನ್ನೊಂದನೇ ಪಾಯಿಂಟ್, ಕೊನೆಯ ಪಾಯಿಂಟ್, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಆರು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ನೀಡುವುದು. ತಂದೆ ತಾಯಿಗಳು ಮಕ್ಕಳಿಗೆ ಆರರಿಂದ ಹದಿನಾಲ್ಕು ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ನೀಡಬೇಕು. ಇವೆಲ್ಲ ಕೂಡ ಮೂಲಭೂತ ಕರ್ತವ್ಯಗಳಾಗಿದೆ. ಈ ಮೂಲಭೂತ ಕರ್ತವ್ಯಗಳ ಉಲ್ಲಂಘನೆಯ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಹಕ್ಕಿಲ್ಲದಿದ್ದರೂ ಕೂಡ ಎಲ್ಲ ಪ್ರಜೆಗಳು ಇವುಗಳನ್ನು ಅನುಸರಿಸಬೇಕು. ಇದರ ನಿಯಮ ಗೊತ್ತಾಯ್ತಲ್ಲ ನಿಮಗೆ? ನಮ್ಮ ಮೂಲಭೂತ ಕರ್ತವ್ಯಗಳನ್ನು ಪ್ರತಿಯೊಬ್ಬ ಭಾರತದ ಪ್ರಜೆ ಕೂಡ ಅನುಸರಿಸಬೇಕು. ಆದರೆ ಅದರ ಉಲ್ಲಂಘನೆಯಾದರೆ ಅದರ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಹಕ್ಕಿಲ್ಲ. ನಮಗೆ ನ್ಯಾಯಾಲಯದಲ್ಲಿ ಅದರ ಬಗ್ಗೆ ಪ್ರಶ್ನಿಸುವಂಥ ಹಕ್ಕು ನಮಗೆ ಯಾರಿಗೂ ಕೂಡ ಇಲ್ಲ. ಇನ್ನು ಅದೇ ಒಂದು ಘಟಕದಲ್ಲಿ ಬರುವಂತಹ ಮತ್ತೊಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆಯ points ಹೇಳ್ತಾ ಹೋಗ್ತಾನೆ. ಪರಿಶಿಷ್ಟ ಜಾತಿ ವರ್ಗ ಮಹಿಳೆ, ಹಿಂದುಳಿದ ವರ್ಗ, ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಯಾವೆಲ್ಲ ಹಕ್ಕುಗಳನ್ನು ಅವರಿಗೆ ಕೊಡಬೇಕು ಅಂದರೆ, ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಫಸ್ಟ್ ಪಾಯಿಂಟ್, ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ. ಈ ಪ್ರಶ್ನೆಯನ್ನು ಅವರು ಯಾವ ರೀತಿ ಕೂಡ ಕೇಳ್ಬೋದು ಸ್ನೇಹಿತರೆ. ಕೇವಲ ಮಹಿಳೆಯ ವಿಶೇಷ ಹಕ್ಕುಗಳನ್ನು ವಿವರಿಸಿ ಅಂತ ಕೇಳಿದರೂ ಕೂಡ ಇದೇ ಉತ್ತರ. ಪರಿಶಿಷ್ಟ ಜಾತಿಯ ವಿಶೇಷ ಹಕ್ಕು ಅಂತ ಕೇಳಿದರೆ ಇದೇ ಉತ್ತರ. ಧಾರ್ಮಿಕ ಮತ್ತು ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳನ್ನು ಬರೆಯಿರಿ ಅಂತ ಕೇಳಿದರೂ ಕೂಡ ಇದೇ ಉತ್ತರವನ್ನು ಬರೀಬೇಕು. ಅದರಿಂದ ನೀವು ಸಂಪೂರ್ಣವಾಗಿ ಈ ಹೆಡ್ಡಿಂಗನ್ನೆಲ್ಲ ಬರೆದು ಪಾಯಿಂಟ್ಸನ್ನು ಬರೆಯಿರಿ. ಅವರಿಗೆ ಯಾವ ರೀತಿಯ ಮೀಸಲಾತಿ ಕೊಡಬೇಕು? ಒಂದು, ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ. ಎರಡು, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ. ಮೂರು, ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ, ತಾರತಮ್ಯ ನಿಷೇಧ. ಐದು, ಅಸ್ಪೃಶ್ಯತೆ ನಿಷೇಧ. ಆರು, ಅಸ್ಪೃಶ್ಯತೆಯ ನಿವಾರಣೆ. ಏಳು, ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು. ಎಂಟು, ವಾಸಿಸುವ ಸ್ವಾತಂತ್ರ್ಯ. ಒಂಬತ್ತು, ವೃತ್ತಿ ಸ್ವಾತಂತ್ರ್ಯದ ಹಕ್ಕು. ಹತ್ತು, ಜೀತ ಪದ್ಧತಿ ಮತ್ತು ಗುಲಾಮಗಿರಿಯನ್ನು ನಿಷೇಧಿಸಿದೆ. ಜೀತ ಪದ್ಧತಿ ಮತ್ತು ಗುಲಾಮಗಿರಿಯನ್ನು ನಿಷೇಧಿಸಿದೆ. ಇನ್ನೊಮ್ಮೆ ಹೇಳ್ತೇನೆ, ರಾಜಕೀಯ ಕ್ಷೇತ್ರದಲ್ಲಿ ಮೀಸಲಾತಿ, ಸಾರ್ವಜನಿಕ ಹುದ್ದೆಗಳಲ್ಲಿ ಮೀಸಲಾತಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶ, ತಾರತಮ್ಯ ನಿಷೇಧ, ಅಸ್ಪೃಶ್ಯತೆ ನಿಷೇಧ, ಅಸ್ಪೃಶ್ಯತೆಯ ನಿವಾರಣೆ.
ಸಂಚರಿಸುವ ಸ್ವಾತಂತ್ರ್ಯದ ಹಕ್ಕು, ವಾಸಿಸುವ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು, ಜೀತ ಪದ್ಧತಿ. ಇವಿಷ್ಟು ಪರಿಶಿಷ್ಟ ಜಾತಿ, ಮಹಿಳೆ, ಹಿಂದುಳಿದ ವರ್ಗ, ಧಾರ್ಮಿಕ, ಭಾಷಾ ಅಲ್ಪಸಂಖ್ಯಾತರ ವಿಶೇಷ ಹಕ್ಕುಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳಾಗಿದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಘಟಕ ಆರರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳ ಒಂದು ಪಾಯಿಂಟ್ಸ್ಗಳನ್ನು ತಿಳಿತಾ ಹೋಗುವ, ರಾಜ್ಯನೀತಿ ನಿರ್ದೇಶನ ತತ್ವಗಳಲ್ಲಿ ಬರುವಂತಹ ಕೆಲವೊಂದು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿತಾ ಹೋಗುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.